ಒಬ್ಬ ನಟಿಯನ್ನ ಬಿಟ್ಟು ಬರಿಬೇಕಾಗುತ್ತೆ, ಇಲ್ಲಾಂದ್ರೆ ಅವರೇ ಹೀರೋಯಿನ್ ಆಗಬೇಕಾಗುತ್ತೆ.
ಇಲ್ಲ, ನಾನು ಅದೊಂದು ವಿಷಯದಲ್ಲಿ ತುಂಬ ಕ್ಲಿಯರ್ ಆಗಿದ್ದೀನಿ. ನನ್ನ ನನ್ನ ವರ್ಕು, ನನ್ನ ಪ್ರೊಫೆಷನ್, ಅದು ಅದಕ್ಕೆ ಏನು ಬೆಲೆ ಕೊಡಬೇಕು, ಅದಕ್ಕೆ ಏನು ಕೆಲಸ ಮಾಡಬೇಕು, ಅದು ಇವತ್ತಿನವರೆಗೂ ನನಗೇನೂ ಡಿಸ್ಟರ್ಬ್ ಮಾಡಿಲ್ಲ. ಈಗ ಹಂಗೆ ನೋಡಿದ್ರೆ ನಮ್ಮ ಮನೆಯಲ್ಲೇ ನಮ್ಮ ಅಣ್ಣನೂ ಡೈರೆಕ್ಟರ್ ಆಗಿದ್ದಾನೆ, ನಮ್ಮ ತಾಯಿನೂ ಸ್ಟೇಜ್ ಆ್ಯಕ್ಟರ್ ಇದ್ದಾರೆ. ಸೊ ನನ್ನ ಫ್ರೆಂಡ್ ಸರ್ಕಲ್ ಪ್ರೇಮ್ ಆಗಿರಲಿ, ಶರಣ್, ಎಲ್ಲರೂ ನನ್ನ ಸರ್ಕಲ್ ಎಷ್ಟೊಂದು ಜನ. ಸೊ ನಾನು ಕತೆ ಬರೆದಾಗ ಅದು ಯಾರಿಗೆ ಜಸ್ಟಿಫೈ ಮಾಡಿದೆ ಅದಕ್ಕೆ ಮಾತ್ರನೇ ನಾನು ಒತ್ತು ಕೊಟ್ಟಿದ್ದೇನೆ ಹೊರತು ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ನಾಳೆನೂ ಕತೆ ಬರಬೇಕು. ಮೇ ಬಿ ಇವಾಗ ನನಗೆ ಈಗ ಇಷ್ಟು ದಿವಸ ಆ್ಯಕ್ಷನ್ನು, ಎಮೋಷನ್ಸು, ಸೆಂಟಿಮೆಂಟ್ ಏನೋ ಮಾಡ್ತಿದ್ದಲ್ಲ, ಈಗ ನೆಕ್ಸ್ಟು ಆಫ್ಟರ್ ಮ್ಯಾರೇಜ್ದು ಲೈಫ್ ಕತೆಗಳೇನಾರು ಇತ್ತು ಅಂದರೆ ಬಹುಶಃ ಬರೆಯೋದಕ್ಕೆ ಒಂಚೂರು ಎಕ್ಸ್ಪೀರಿಯನ್ಸ್ ಆಗ್ಬೋದು ಮೇ ಬಿ ಅಷ್ಟೇ.
Okay Tharun, okay Tharun.
ಅದ್ಭುತವಾಗಿ ಅಡುಗೆ ಮಾಡ್ತಾರೆ ಅವರು.
ಬರೀ ಮ್ಯಾಗಿ ಮಾತ್ರ ಬರೋದಂತ.
ಇಲ್ಲ ಇಲ್ಲ ಇಲ್ಲ, ಏನೋ ಅದು ರಾಂಗ್ ಇನ್ಫಾರ್ಮೇಷನ್ ಬಂದಿದೆ.
ಅವರೇ ಹೇಳಿರೋದು ಮ್ಯಾಗಿ ಅವ್ರು ಚೆನ್ನಾಗಿ ಮಾಡ್ತೀನಿ ಅಂತ.
ಇಲ್ಲ ಇಲ್ಲ, she cooks she cooks and ಅವ್ರಿಗೆ ಅವ್ರು ತಿನ್ನಲ್ಲ, ತುಂಬ ಕಮ್ಮಿ ತಿನ್ನೋದು. ಬಟ್ ಅವ್ರಿಗೆ ಎಲ್ಲರಿಗೂ ಅಡುಗೆ ಮಾಡಿ ಬಡ್ಸೋದಕ್ಕೆ ಸಖತ್ ಇಷ್ಟ ಅವ್ರಿಗೆ. ಆ್ಯಂಡ್ ಹೊಸ ಹೊಸದೇನೋ ಕಲ್ತ್ಕೊಂಡು ಮಾಡ್ತಿರ್ತಾರೆ. ಟ್ರೈ ಎಕ್ಸ್ಪೆರಿಮೆಂಟ್ಗಳು ನಡೀತಾನೆ ಇರುತ್ತೆ. But generally at least she is good. ಅದು ಅದ್ರ ಬಗ್ಗೆ ಏನು ಸೆಕೆಂಡ್ ಡೌಟ್ಸ್ ಇಲ್ಲ ನನಗಂತೂ. ನಾನು ನೋಡಿದಾಗಂತೂ ಶೀಸ್ ಆಲ್ವೇಸ್, ನಾನು ನಾನು ಯಾವಾಗ ಕೇಳಿದ್ರು ಎಲ್ಲಿ ಫೋನ್ ಮಾಡಿದೆ ಎಲ್ಲಿದ್ದೀರ ಅಂತ ಕಿಚನಲ್ಲಿ ಇದ್ದೀನಿ ಅಂತ ಹೇಳ್ತಿರ್ತಾರೆ. ನೈಂಟಿ ಪರ್ಸೆಂಟ್ ನಾನು ಫೋನ್ ಮಾಡಿದ್ರೆ ಕಿಚನಲ್ಲೇ ಇರ್ತಾರೆ. So she even she loves cooking.
ಹೌದಾ? ಹಾಗಾದ್ರೆ ನಮ್ ಸುಳ್ಳು ಹೇಳಿದ ಅನ್ಸುತ್ತೆ, ಕರಿಬೇಕಾಗುತ್ತೆ.
ಬನ್ನಿ ಬನ್ನಿ ಬನ್ನಿ.
ಸೋನಲ್, ಮದುವೆ ಬಗ್ಗೆ ಅಂದ್ರೆ ಹೆಣ್ಮಕ್ಳಿಗೆ ಯೂಶುವಲ್ ಆಗಿ ಒಂದು ಆಸೆ ಇರುತ್ತೆ ಇದೇ ತರ.
ಹೊರಗಡೆಯಿಂದ ಯಾರು ಬರ್ಬೋದಾ?
ನಾನು ವರ್ಕ್ ಮಾಡಿರೋರು ನನಗೆ ಗೊತ್ತಿರೋ ಫ್ರೆಂಡ್ ಸರ್ಕಲ್ ಎಲ್ಲರಿಗೂ ನಾನು ಕೊಟ್ಟಿದ್ದೀನಿ. ಈಗ ಏನು ಜಗಪತಿ ಬಾಬು ಸರ್ ಆಗಿರ್ಬೋದು, ಅಥವಾ ಇನ್ನೊಂದು ಕೆಲವೊಂದು ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ನಾನು ಪರ್ಸ್ನಲ್ಲಾಗಿ ಇನ್ವೈಟ್ ಮಾಡಿ ಕರೆದಿದ್ದೀನಿ. ಅದು ಬಿಟ್ಟರೆ ನಾನು ನಾನು ತೀರಾ ಗೊತ್ತಿಲ್ಲದಿರೋರಂತ ಯಾರಿಗೂ ನಾನು ಅಪ್ರೋಚ್ ಮಾಡಿಲ್ಲ. ಸೊ ಯಾರು ನಾನು ವರ್ಕ್ ಮಾಡಿದ್ದೀನಿ ಫ್ರಮ್ ಅದರ್ ಲ್ಯಾಂಗ್ವೇಜಸ್, ಸೊ ಅವ್ರಿಗೆಲ್ಲ ಇನ್ವೈಟ್ ಮಾಡಿದ್ದೀನಿ.
ಮದುವೆ ಆದ್ಮೇಲೆ ಹೊರಗಡೆ ಎಲ್ಲಾದ್ರು ಹೋಗಿ ಬರೋದಕ್ಕೆ ಪ್ಲಾನ್ ಮಾಡಿದೀರಾ? ಹೇಳ್ಕೋಬೋ ಹೇಳ್ಕೊಳ್ಳೋದಾಗಿದ್ರೆ ಹೇಳ್ಕೋಬಹುದು.
ಒಂದು ಒಂದಷ್ಟು ಕಡೆದು ಪ್ಲ್ಯಾನಿಂಗ್ ನಡೆದಿದೆ. ಬಟ್ ಇದು ಮಂಗಳೂರು ಇವೆಂಟ್ದು ಅದೆಲ್ಲ ಡೇಟ್ ಫೈನಲೈಸ್ ಆಗಬೇಕು. ಸೊ ಹಾಗಾಗಿ ಅದರದ್ದು ಡೇಟ್ಸ್ ಪೆಂಡಿಂಗ್ ಇದೆ. ಆ್ಯಂಡ್ ಏನೇ ಆದರೂ ಸೆಪ್ಟೆಂಬರ್ ಮತ್ತೆ ನಮಗೆ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಎಲ್ಲ ಅದನ್ನ ನೋಡ್ಕೊಂಡು ಒಂದು ಯಾವಾಗಾರು ಒಂದು ಸ್ಪೇಸ್ ಸಿಕ್ಕರೆ ಖಂಡಿತವಾಗ್ಲೂ ಹೋಗ್ಬರ್ತೀನಿ.
ಸರ್, ಇನ್ವಿಟೇಷನ್ ಕೊಡಕ್ ಹೋದಾಗ ಸೆಲೆಬ್ರಿಟೀಸ್ ಎಲ್ಲ ಏನಂದ್ರು ಅಂದ್ರೆ, ಈಗ ಸುದೀಪ್ ಸರ್ ಆಗ್ಲಿ, ಯಶ್ ಅವ್ರಾಗ್ಲಿ, ಅವ್ರ ತಂದೆಯವರಾಗ್ಲಿ, ಸರ್ಪ್ರೈಸ್ ಅವ್ರಿಗೆ. ಸೊ ಏನಂದ್ರೆ ಆಕ್ಚುಲಿ ಜೋಡಿ ಎಲ್ಲ?
ಇಲ್ಲ, ನಾನು ಎಲ್ಲಿ ಇನ್ವಿಟೇಷನ್ ಕೊಡೋಕೆ ಹೋದ್ರೂ ಎರಡೇ ಟಾಪಿಕ್. ಒಂದು, ಕಳ್ಳ ನೀನು ಏನು ಒಂದು ವರ್ಷದಿಂದ ಯಾರಿಗೂ ಏನು ಹೇಳ್ದಂಗೆ ಗೊತ್ತಾಗ್ದಂಗೆ ಇದೆಯಲ್ಲ ನೀನು ಅಂತ ಅಂದ್ಬಿಟ್ಟು. ಆಮೇಲೆ ಎಷ್ಟೊಂದು ಜನಕ್ಕೆ ಓ ನೀ ರಾಬರ್ಟಿಂದನೂ ಇಬ್ರು ಇಷ್ಟಪಡ್ತಿದ್ರು ಅನ್ನೋ ಫಸ್ಟ್ ಶುರು ಮಾಡ್ತಾರೆ. ನಾನು ಆಮೇಲೆ ಅದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಅದಾಗ್ತಿದ್ದಂಗೆ ನೆಕ್ಸ್ಟ್ ಬರೋದೇ ಟಾಪಿಕ್ ಅಬೌಟ್ the invitation. ತುಂಬ ಚೆನ್ನಾಗಿ ಮಾಡಿದ್ಯಾ ನೋಡಿ, ಹಿಂಗಿದೆ ಹಿಂಗಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರೂ ಅದ್ರ ಬಗ್ಗೆನೇ ಮತ್ತೆ ಡಿಸ್ಕಷನ್ ಆಗಿದೆ. ಸೊ ಇದೆರಡೇ ಮೋಸ್ಟ್ ಕಾಮನ್ ಟಾಪಿಕ್ ನನಗೆ.
ಸರ್, ಫ್ಯಾನ್ಸ್ ಎಲ್ಲ ಬರ್ಬೋದಾ ಈಗ ಅವ್ರಿಗೆ ಸಪ್ರೇಟ್ ನಾರ್ಮಲ್ ತುಂಬಾ ಜನ ಬರ್ಬೇಕಂತ.
ಅಗೇನ್ ರಶ್ಮಿ ಅಂತ ತುಂಬ ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದಾಳೆ ನನ್ನ ಜೊತೆ. ಅರುಲಾ ಅವ್ರು ಮಾಡ್ತಿರೋದು. ನಂದು ಬೇರೆ ಏನು ಮೆಹಂದಿದು ಅದೆಲ್ಲ ಚೈತು ಗೌಡ ಅಂತ ಅವಳು ಮಾಡ್ತಿದ್ದಾಳೆ. ಆ್ಯಂಡ್ ರಿಸೆಪ್ಷನ್ ಸೇಮ್ ಒಂದೇ ಕಡೆ ಕೊಡಿ ಕೊಟ್ಟಿದ್ದೀವಿ, ಮಿರಾಜ್.
So Indo Western.
ಹಾಂ, ಕೈಂಡ್ ಆಫ್ ರಿಸೆಪ್ಷನ್ಗೆ ಇಂಡೋ ವೆಸ್ಟರ್ನ್ ಇರುತ್ತೆ ಇಬ್ಬರು.
Tarun compete ಮಾಡೋದು ಕಷ್ಟ ಆಗುತ್ತೆ ಮಹಾರಾಜ ತರ.
ಸ್ವೀಟಲ್ಲಿ ಏನಾದ್ರು ಕರಿಬೇಕಾ?
ಅವ್ರೇನು ಕಮ್ಮಿ ಮಹಾರಾಣಿ ಥರ ಕಾಣಿಸ್ತಾರೆ ಮೊದಲನೇದು. Okay, thank you.